ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಹಾಶಿವನಿಗೆ ಪ್ರಿಯವಾದದ್ದು ಶಿರದಲ್ಲಿ ಚಂದ್ರ, ಭಸ್ಮಧಾರಿ, ಕೊರಳಲ್ಲಿ ಹಾವು, ಬಿಲ್ವಪತ್ರೆ, ಅಭಿಷೇಕ ಪ್ರಿಯ, ತ್ರಿಶೂಲಧಾರಿ, ತುಂಬೆ ಹೂವು, ಜಟೆಯಲ್ಲಿ ಗಂಗೆ, ನಂದಿ ಕಿವಿಯಲ್ಲಿ ಹೇಳುವಂತಹ ಗುಟ್ಟು. ಇವುಗಳೆಲ್ಲವೂ ಕೂಡ ಮಹಾಶಿವನಿಗೆ ಏಕೆ ಪ್ರಿಯವಾದವು ಎಂಬುದಕ್ಕೆ ಪುರಾಣದಲ್ಲಿ ಒಂದು ರಹಸ್ಯ ಕಥೆ ಅನ್ನೋದು ಇದೆ. ಈ ದಿನ ನಾವು ಈ ರಹಸ್ಯ ಕಥೆಯನ್ನು ತಿಳಿಯೋಣ. ಮೊದಲಿಗೆ ನಾವು ತುಂಬೆ ಹೂವು, ಈ ತುಂಬೆ ಹೂವು ಅನ್ನೋದು ಮಹಾಶಿವನಿಗೆ ಏಕೆ ಪ್ರಿಯವಾದದ್ದು ಅಂತ ತಿಳಿಯೋಣ. ಒಮ್ಮೆ ಒಬ್ಬ ರಾಕ್ಷಸನು ಮಹಾಶಿವನನ್ನು ಕುರಿತು ಘೋರವಾದಂತಹ ತಪಸ್ಸನ್ನು ಮಾಡುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದ ಮಹಾಶಿವನು ಪ್ರತ್ಯಕ್ಷನಾಗಿ ಏನು ವರ ಕೊಡಲಿ ಎಂದು ಕೇಳಿದಾಗ ಆ ರಾಕ್ಷಸನು ಶಿವನನ್ನೇ ನೋಡಿಯೇ ಆತನ ಸಂತೋಷ ಹೆಚ್ಚಾಗಿ ಏನೂ ಕೇಳುವ ಬದಲು ಬೇರೆ ಕೇಳಿದ. ಪ್ರಭು, ನನ್ನ ಪಾದವು ನಿಮ್ಮಯ ತಲೆಯ ಮೇಲೇರಲಿ ಎಂದು ವರ ಬೇಡಿದ. ಆಗ ಶಿವನು ತಥಾಸ್ತು ಎಂದನು. ಆದರೆ ರಾಕ್ಷಸನು ಮಾತ್ರ ಕೇಳಹೊರಟಿದ್ದು, ಭಗವಂತ, ನಿಮ್ಮ ಪಾದವು ನನ್ನಯ ತಲೆ ಮೇಲೇರಲಿ ಎಂದು. ತಕ್ಷಣವೇ ಕ್ಷಮೆ ಯಾಚಿಸಿ ಮತ್ತೆ ಕೇಳಬೇಕಾದ್ದನ್ನೇ ಕೇಳಿದ. ಆವಾಗ ಮಹಾಶಿವನು ಈ ರೀತಿ ಹೇಳಿದರು, ಕೊಟ್ಟ ವರವನ್ನು ಹಿಂಪಡೆಯಲು ಸಾಧ್ಯವಿಲ್ಲ ಎಂದು ರಾಕ್ಷಸನನ್ನು ಸಮಾಧಾನ ಮಾಡಿದ ಶಿವನು, ನೀನು ಪಾದದ ಆಕಾರದ ಹೂವಾಗಿ ಹುಟ್ಟು, ಅದು ಯಾವಾಗಲೂ ಕೂಡ ನನ್ನ ಶಿರವನ್ನು ಸೇರುತ್ತದೆ. ಈ ರೀತಿ ಹೇಳಿದ ಮೇಲೆ ಆ ರಾಕ್ಷಸನು ತುಂಬೆ ಹೂವಾಗಿ ಹುಟ್ಟಿದನು. ಇದನ್ನು ರುದ್ರಪುಷ್ಪವೆಂದು ಕರೆಯುತ್ತಾರೆ. ಎಲ್ಲ ದೇವರಿಗೂ ಕೂಡ ಈ ಹೂವು ಅನ್ನೋದು ಸಲ್ಲುತ್ತದೆ. ಹಾಗೆಯೇ ಮಹಾಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಹೂವಾಗಿದೆ. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ಬಿಲ್ವಪತ್ರೆ. ಇದಂತೂ ಮಹಾಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಮೂರು ಎಲೆಗಳು ಉಳ್ಳಂತಹ ಒಂದು ದಳ, ಶುದ್ಧವಾದ ಹಾಗೂ ಹಚ್ಚು ಹಸಿರಾಗಿರುವ ಎಳೆಯದಾದ ಒಂದು ದಳ ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಶಿವನ ಶಿರದ ಮೇಲೆ ಇಟ್ಟರೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಎಂಬಂತೆ ತ್ರಿಜನ್ಮಗಳ ಪಾಪ ವಿಮೋಚನೆಯಾಗುತ್ತದೆ. ಕೋಟಿ ಕನ್ಯಾಸ್ಮರೇ ನಿತ್ಯಂ, ಕೋಟಿ ಕನ್ಯಾದಾನ ಮಾಡಿದ ಪುಣ್ಯಫಲ ಅನ್ನುವುದು ಬರುತ್ತದೆ. ಈ ಬಿಲ್ವಪತ್ರೆಯನ್ನು ಮಹಾಶಿವನಿಗೆ ಸಮರ್ಪಿಸುವುದರಿಂದ ಚಿನ್ನ ದಾನ ಮಾಡಿದ ಫಲ, ಸೋಮವಾರ ಶಿವಪೂಜೆ, ಉಪವಾಸ ಮಾಡಿದ ಪುಣ್ಯ, ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿದ ಫಲ, ಕಾಲಭೈರವನ ದರ್ಶನ, ಪ್ರಯಾಗದಲ್ಲಿರುವ ಮಾಧವನ ದರ್ಶನ, ಶಿವ ಸಹಸ್ರನಾಮ ಮಾಡಿದ ಪುಣ್ಯ ಮತ್ತು ರಾಮಲಿಂಗ ಪ್ರತಿಷ್ಠಾಪನೆ ಮಾಡಿದಂತಹ ಪುಣ್ಯಫಲ ಅನ್ನೋದು ನಮಗೆ ಲಭಿಸುತ್ತದೆ. ವೈಜ್ಞಾನಿಕವಾಗಿ ನಾವು ನೋಡುವುದಾದರೆ ಬಿಲ್ವಪತ್ರೆಗೆ ವಿಷಕಾರಕ ಅಂಶಗಳನ್ನು ನಾಶ ಮಾಡುವಂತಹ ಗುಣ ಹಾಗೂ ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧವಾಗಿ ಇರಿಸುವಂತಹ ಚೈತನ್ಯ ಶಕ್ತಿ ಅನ್ನೋದು ಹೊಂದಿದೆ. ಇನ್ನು ಮೂರನೆಯದಾಗಿ ನಾವು ನೋಡುವುದಾದರೆ ನಂದಿ ಕಿವಿಯಲ್ಲಿ ಹೇಳುವಂತಹ ಗುಟ್ಟು. ಶಿವನು ನಂದಿ ಪ್ರಿಯನಾದರೆ ನಂದಿ ಶಿವನ ಪರಮ ಭಕ್ತ. ನಂದಿ ಶಿವನ ವರದಿಂದಲೇ ಹುಟ್ಟಿ ಶಿವನನ್ನೇ ನೋಡುತ್ತಾ ಶಿವನ ಎದುರಿಗೆ ನೆಲೆಸಿರುತ್ತಾನೆ. ಮಹಾಶಿವನು ಸದಾಕಾಲ ಧ್ಯಾನದಲ್ಲಿ ಇರುತ್ತಾನೆ. ಆದುದರಿಂದ ನಾವು ಏನೇ ಪ್ರಾರ್ಥನೆ ಮಾಡಿದರೂ ಕೂಡ ನಂದಿಯ ಕಿವಿಯಲ್ಲಿ ಹೇಳಿದರೆ ಅದನ್ನು ಮಹಾಶಿವನಿಗೆ ನಂದಿ ಹೇಳುವ ಮೂಲಕ ಶಿವನಿಗೆ ತಲುಪುತ್ತದೆ. ಇನ್ನು ನಾಲ್ಕನೆಯದಾಗಿ ನಾವು ನೋಡುವುದಾದರೆ ತ್ರಿಶೂಲಧಾರಿ. ಮಹಾಶಕ್ತಿಶಾಲಿಯಾದಂತಹ ತ್ರಿಶೂಲ ಶಿವನ ಕೈಯಲ್ಲಿ ಸದಾ ಇರುತ್ತದೆ. ಶಿವನ ಕೈಯಲ್ಲಿ ಇರುವಂತಹ ತ್ರಿಶೂಲ ಬರಲು ಕೂಡ ಒಂದು ಕತೆ ಅನ್ನುವುದು ಇದೆ. ವಿಶ್ವಕರ್ಮನ ಮಗಳಾದ ಸಂಜ್ಞಾದೇವಿ, ಕೆಲವರು ಈಕೆಯನ್ನು ಸಂಧ್ಯಾದೇವಿ ಅಂತನೂ ಕೂಡ ಕರೆಯುತ್ತಾರೆ. ಇವಳು ಸೂರ್ಯನ ಪತ್ನಿ. ಇವಳಿಗೆ ಸೂರ್ಯನ ತಾಪ ತಡೆಯಲು ಆಗಲಿಲ್ಲ. ಕೆಲವು ವರ್ಷಗಳ ನಂತರ ಸೂರ್ಯನ ಜೊತೆಗಿದ್ದು ಮಕ್ಕಳಾದ ಮೇಲೆ ತನ್ನ ನೆರಳಿನ ಪ್ರತಿರೂಪ ಮಾಡಿ ಛಾಯಾ ಎಂದು ಹೆಸರಿಟ್ಟು ಅವಳಿಗೆ ಸೂರ್ಯ ಮತ್ತು ಮಕ್ಕಳನ್ನು ನೋಡಿಕೊಳ್ಳಲು ಹೇಳಿ ತಾನು ಮಾತ್ರ ತವರು ಮನೆಗೆ ಬಂದಳು. ಕೆಲವು ವರ್ಷಗಳ ಕಳೆದ ಮೇಲೆ ಛಾಯಾಗೆ ಮಕ್ಕಳು ಹುಟ್ಟಿ ಈ ಸಂಧ್ಯಾದೇವಿಯ ಮಕ್ಕಳಿಗೆ ಮಲತಾಯಿ ಧೋರಣೆ ಮಾಡುವುದು ಸೂರ್ಯನಿಗೆ ತಿಳಿದು ಆಕೆಯನ್ನು ಎದುರಿಸಿ ನಿಜ ಸಂಗತಿ ಅರಿತಾಗ ಆತನಿಗೆ ನೋವಾಯಿತು. ಪುನಃ ತನ್ನ ಪತ್ನಿ ಸಂಜ್ಞಾಳನ್ನು ಕರೆದೊಯ್ಯಲು ಬರುತ್ತಾನೆ. ಆದರೆ ಸಂಜ್ಞಾದೇವಿಯು ತಂದೆಯಾದಂತಹ ವಿಶ್ವಕರ್ಮನಿಗೆ ಸೂರ್ಯನ ಶಾಖ ಕಡಿಮೆ ಮಾಡುವಂತೆ ಬೇಡುತ್ತಾಳೆ. ಆಗ ವಿಶ್ವಕರ್ಮನು ಸೂರ್ಯನ ಸ್ವಲ್ಪ ಶಾಖವನ್ನು ತೆಗೆದು ಅದರಿಂದ ಮಹಾಶಿವನಿಗೆ ತ್ರಿಶೂಲ, ವಿಷ್ಣುವಿಗೆ ಸುದರ್ಶನ ಚಕ್ರ, ಸಂಪತ್ತಿನ ಅಧಿಪತಿಯಾದ ಕುಬೇರನಿಗೆ ಪುಷ್ಪಕ ವಿಮಾನವನ್ನು ಮಾಡಿಕೊಡುತ್ತಾನೆ. ಈ ತ್ರಿಶೂಲದಲ್ಲಿ ಅದ್ಭುತವಾದಂತಹ ಶಕ್ತಿ ಅನ್ನುವುದು ಅಡಗಿದೆ. ಇದರಲ್ಲಿ ಯೋಗವಿದ್ಯೆ, ಇಡ, ಪಿಂಗಳ, ಸುಷುಮ್ನ ನಾಡಿಗಳು ಶಿವನ ತ್ರಿಶೂಲವನ್ನು ಪ್ರತಿನಿಧಿಸುತ್ತದೆ. ಭೂತ, ವರ್ತಮಾನ, ಭವಿಷ್ಯತ್ ಈ ತ್ರಿಕಾಲ ಜ್ಞಾನ ನಿಯಂತ್ರಣ ಮಾಡುವ ಶಕ್ತಿ ಅನ್ನುವುದು ಇದೆ. ಸತ್ವ, ತಮಸ್ಸು, ರಜಸ್ಸುಗಳ ಒಡೆತನ ತ್ರಿಗುಣ ತ್ರಿಶಕ್ತಿಗಳನ್ನು ಪ್ರತಿನಿಧಿಸುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ ಭಸ್ಮಧಾರಿ. ಗೋವಿನ ಸಗಣಿಯನ್ನು ಬೆರಣಿ ಮಾಡಿ ತಟ್ಟಿ ಸುಟ್ಟು ಮಾಡಿದ ಭಸ್ಮ ಅನ್ನುವುದು ಶಕ್ತಿಶಾಲಿಯಾದದ್ದು. ಇದಕ್ಕೂ ಕೂಡ ಒಂದು ಕತೆ ಅನ್ನುವುದು ಇದೆ. ಎಲ್ಲ ದೇವತೆಯರು ಬಂಗಾರದ ಒಡವೆ ಹಾಕುವುದನ್ನು ಸರ್ವೇ ಸಾಮಾನ್ಯವಾಗಿ ನಾವು ನೋಡಿಯೇ ಇರುತ್ತೀವಿ. ಪಾರ್ವತೀ ದೇವಿಯು ಪರಮೇಶ್ವರನ ಹತ್ತಿರ ಹೋಗಿ ತನಗೂ ಕೂಡ ಬಂಗಾರದ ಒಡವೆ ಬೇಕೆಂದು ಕೇಳುತ್ತಾಳೆ. ಆಗ ಪರಮೇಶ್ವರನು ಭಸ್ಮವನ್ನು ಪಾರ್ವತೀ ದೇವಿಗೆ ಕೊಡುತ್ತಾ, ಇದರ ತೂಕಕ್ಕೆ ಸಮಾನವಾದ ಬಂಗಾರವನ್ನು ಕುಬೇರನು ಕೊಡುತ್ತಾನೆ, ನೀನು ಹೋಗಿ ತೆಗೆದುಕೊಂಡು ಬಾ ಎಂದನು. ಹಾಗೆಯೇ ಪಾರ್ವತೀ ದೇವಿಯು ಅಲಕಾಪುರಕ್ಕೆ ಬಂದು ಕುಬೇರನಿಗೆ ಚಿಟಿಕೆ ಭಸ್ಮ ಕೊಟ್ಟು ಇದರ ತೂಕದ ಬಂಗಾರ ಕೊಡು ಎಂದಾಗ ಆತನು ತಕ್ಕಡಿಯ ಒಂದು ತಟ್ಟೆಗೆ ಚಿಟಿಕೆ ಭಸ್ಮ, ಇನ್ನೊಂದು ತಟ್ಟೆಗೆ ಬಂಗಾರ ಹಾಕಿದರೆ ಬಂಗಾರ ಅನ್ನೋದು ಎಷ್ಟೇ ಹಾಕಿದರೂ ಕೂಡ ಭಸ್ಮದ ತೂಕಕ್ಕೆ ಸಮನಾಗಲಿಲ್ಲ. ಕುಬೇರನಿಗೆ ಭಸ್ಮದ ಶಕ್ತಿ ಅನ್ನುವುದು ಅರಿವಾಯಿತು. ಅದನ್ನು ಹಾಗೆ ಪಾರ್ವತಿಗೆ ಕೊಡುತ್ತಾ, ತಾಯಿ, ಇದರ ತೂಕಕ್ಕೆ ಸಮನಾದ ಬಂಗಾರ ಅನ್ನೋದು ಯಾವ ಲೋಕದಲ್ಲಿಯೂ ಕೂಡ ಇಲ್ಲ ಎಂದು ಕೈ ಮುಗಿದನು. ಅದರ ಬೆಲೆ ಅರಿತ ಪಾರ್ವತೀ ದೇವಿಯು ಪರಮೇಶ್ವರನಂತಹ ಪತಿಯನ್ನು ಪಡೆದ ತನ್ನಷ್ಟು ಭಾಗ್ಯಶಾಲಿ ಯಾರೂ ಇಲ್ಲವೆಂದು ಶಿವನಿಗೆ ಮನದಲ್ಲಿಯೇ ವಂದಿಸಿದಳು.
ಭಸ್ಮವನ್ನು ಬಂಗಾರವೆಂದು ಧರಿಸಿದಳು. ಭಸ್ಮಕ್ಕೆ ಕೆಟ್ಟದನ್ನು ದಹಿಸುವಂತಹ, ದುಷ್ಟಶಕ್ತಿಯನ್ನು ಓಡಿಸುವಂತಹ ಮತ್ತು ಘೋರವಾದ ಪಾಪಗಳು ವಿಮೋಚನೆ ಮಾಡುವಂತಹ, ಜೊತೆಗೆ ಕಾಮಕ್ರೋಧ ಲೋಭ ಹಾಗೂ ಮೋಹಗಳ ನಿಗ್ರಹ ಮಾಡುವ ಶಕ್ತಿ ಅನ್ನೋದು ಭಸ್ಮಕ್ಕೆ ಇದೆ. ಈ ಭಸ್ಮ ಧರಿಸುವವರ ಮನದಲ್ಲಿ ಅಹಿಂಸೆ, ಶಾಂತಿಯುತ ಸದ್ಭಾವನೆ ಅನ್ನೋದು ಹುಟ್ಟುತ್ತದೆ. ಈ ಭಸ್ಮಕ್ಕೆ ಸಂಜೀವಿನಿ ಔಷಧಿಯ ಗುಣವಿದ್ದು ಭೂತ ಪ್ರೇತಗಳ ಬಾಧೆಗಳನ್ನು ಓಡಿಸುವ ಹಾಗೂ ಧನಾತ್ಮಕ ಶಕ್ತಿ, ದೇಹದ ಉಷ್ಣತೆ ಉಳಿಸಿ ಹೊರಗಿನ ಶೀತವನ್ನು ತಡೆಯುವ ಗುಣ ಇರುವಂತಹ ಹಲವಾರು ಗುಣಾತ್ಮಕ ಶಕ್ತಿಗಳು ಈ ಭಸ್ಮಕ್ಕೆ ಇದೆ. ಆರನೇದಾಗಿ ನಾವು ನೋಡುವುದಾದರೆ ಕೊರಳಿನಲ್ಲಿ ಸರ್ಪ. ಮಹಾಶಿವನಿಗೆ ಸರ್ಪಗಳು ಎಂದರೆ ಬಹಳ ಪ್ರಿಯ. ಮಹಾಶಿವನು ಸಮುದ್ರ ಮಂಥನ ಕಾಲದಲ್ಲಿ ಹಾಲಾಹಲವನ್ನು ಕುಡಿದಾಗ ಗಂಟಲಲ್ಲಿ ಉರಿ ಮತ್ತು ಉಷ್ಣ ಅನ್ನೋದು ಜಾಸ್ತಿಯಾಗುತ್ತದೆ. ಆಗ ವಾಸುಕಿ ಹೇಳುತ್ತಾನೆ, ನಾನು ನಿಮ್ಮಯ ಗಂಟಲನ್ನು ಸುತ್ತುತ್ತೇನೆ, ಇದರಿಂದ ಉಷ್ಣ ಅನ್ನೋದು ಕಡಿಮೆಯಾಗಿ ತಂಪಾಗುತ್ತದೆ ಅಂತ. ಆಗ ವಾಸುಕಿಯು ಮಹಾಶಿವನ ಕುತ್ತಿಗೆಗೆ ಅಲಂಕರಿಸಿತು. ಇನ್ನು ಏಳನೇದಾಗಿ ನಾವು ನೋಡುವುದಾದರೆ ಜಟೆಯಲ್ಲಿ ಗಂಗೆ. ಜೀವರಕ್ಷಕ ಜಲವಾದ ಗಂಗೆ ಶಿವನ ಜಟೆಯನ್ನು ಅಲಂಕರಿಸಿದ್ದು ಹೇಗೆ ಅಂದರೆ, ಭಗೀರಥನು ತನ್ನಯ ತಾತ ಮುತ್ತಾತರ ಮುಕ್ತಿಗಾಗಿ ಘೋರವಾದಂತಹ ತಪಸ್ಸು ಮಾಡಿ ದೇವಗಂಗೆಯನ್ನು ಭೂಮಿಗೆ ಕಳಿಸಲು ಕೇಳುತ್ತಾನೆ. ಮಹಾವಿಷ್ಣುವಿನ ಪಾದಕಮಲಗಳಲ್ಲಿ ಹುಟ್ಟಿದಂತಹ ಗಂಗೆ ಇಳಿದಾಗ ಭೂಮಿಯೇ ಕೊಚ್ಚಿಕೊಂಡು ಹೋಗುವಷ್ಟು ರಭಸವಿರುತ್ತದೆ. ಆಗ ಶಿವನು ತನ್ನ ಜಟೆಯಲ್ಲಿ ಗಂಗೆಯನ್ನು ಬಂಧಿಸುತ್ತಾನೆ. ಭಗೀರಥನು ಶಿವನನ್ನು ಕುರಿತು ದೀರ್ಘವಾದಂತಹ ತಪಸ್ಸು ಮಾಡಿ ಭೂಮಿಗೆ ಗಂಗೆಯನ್ನು ಕರೆಸಿಕೊಳ್ಳುತ್ತಾನೆ. ಶಿವನ ಜಟೆಯಿಂದ ದೇವಗಂಗೆಯೇ ನಿಧಾನವಾಗಿ ಇಳಿದು ಬಂದು ಭೂಮಿಯನ್ನು ತಂಪು ಮಾಡಿ ಪವಿತ್ರ ಮಾಡುತ್ತಾಳೆ. ಎಂಟನೆಯದಾಗಿ ನಾವು ನೋಡುವುದಾದರೆ ಅಭಿಷೇಕ. ಮಹಾಶಿವನಿಗೆ ಹಾಲು ಮತ್ತು ನೀರಿನ ಅಭಿಷೇಕ. ಈ ಅಭಿಷೇಕವನ್ನು ಮಾಡುವುದು ಏಕೆಂದರೆ ಶಿವನು ಹಾಲಾಹಲವನ್ನು ಕುಡಿದಾಗ ತನ್ನಯ ಗಂಟಲಲ್ಲಿ ಬಹಳ ಉರಿಯಾಗುತ್ತದೆ. ಆ ಉರಿಯನ್ನು ಕಡಿಮೆ ಮಾಡಲು ಹಾಲು ಮತ್ತು ನೀರಿಗೆ.
ಉರಿಯ ತಾಪ ಕಡಿಮೆ ಮಾಡುವ ಗುಣವಿದೆ. ಇದರಿಂದ ಅಭಿಷೇಕವನ್ನು ಮಾಡುತ್ತಾರೆ. ಇಂದಿಗೂ ಕೆಲವು ಕಡೆ ಆಸರೆಗಾಗಿ ಬಿಸಿಲಲ್ಲಿ ಬಂದವರಿಗೆ ಹಾಲು ಬಿಸಿ ನೀರಿಗೆ ಚೂರು ಬೆಲ್ಲವನ್ನು ಹಾಕಿ ಕೊಡುತ್ತಾರೆ. ಶಾಸ್ತ್ರದ ರೀತ್ಯ ನೋಡುವುದಾದರೆ ನಮ್ಮನ್ನು ಕಾಡುವಂತಹ ಪ್ರತಿಯೊಂದು ಸಮಸ್ಯೆಗೂ ಕೂಡ ದ್ರವ್ಯಗಳ ಮೂಲಕ ನಾವು ಶಿವನಿಗೆ ಅಭಿಷೇಕ ಮಾಡುವುದರಿಂದ ಸಕಲ ಸಂಕಷ್ಟಗಳಿಂದ ನಾವು ನಿವಾರಣೆ ಇಲ್ಲವೇ ಮುಕ್ತಿಯನ್ನು ಹೊಂದಬಹುದಾಗಿದೆ. ಮಹಾಶಿವನು ಅಭಿಷೇಕ ಪ್ರಿಯನಾದ್ದರಿಂದ ನಾವುಗಳು ನಮ್ಮಯ ಸಮಸ್ಯೆ ಇಲ್ಲವೇ ಬೇಡಿಕೆಯ ಅನ್ವಯ ನಾವು ದ್ರವ್ಯಗಳ ಮೂಲಕ ಅಭಿಷೇಕವನ್ನು ಮಾಡಬಹುದಾಗಿದೆ. ಇದರಿಂದ ನಮಗೆ ಶೀಘ್ರವಾಗಿ ಶಿವಾನುಗ್ರಹ ಅನ್ನುವುದು ಉಂಟಾಗುತ್ತದೆ. ಒಂಬತ್ತನೆಯದಾಗಿ ನಾವು ನೋಡುವುದಾದರೆ ಶಿರದಲ್ಲಿ ಚಂದ್ರ. ಭೋಲೆನಾಥನು ತನ್ನಯ ತಲೆಯ ಮೇಲೆ ಚಂದ್ರನನ್ನು ಧರಿಸಿರುವ ಬಗ್ಗೆ ಶಿವಪುರಾಣದಲ್ಲಿ ಒಂದು ದಂತಕಥೆ ಅನ್ನೋದು ಇದೆ. ಇದರ ಪ್ರಕಾರ ನಾವು ನೋಡುವುದಾದರೆ ಮಹಾರಾಜನಾದಂತಹ ದಕ್ಷನು ತನ್ನಯ 27 ಜನ ಹೆಣ್ಣು ಮಕ್ಕಳನ್ನು ಚಂದ್ರನೊಂದಿಗೆ ವಿವಾಹ ಮಾಡಿದನು. ದಕ್ಷನು ಚಂದ್ರನಿಗೆ ವಿವಾಹ ಮಾಡಿದ 27 ಜನ ಹೆಣ್ಣು ಮಕ್ಕಳಲ್ಲಿ ಚಂದ್ರನಿಗೆ ರೋಹಿಣಿ ಎಂದರೆ ಅತ್ಯಂತ ಪ್ರೀತಿ. ಉಳಿದೆಲ್ಲ ಪತ್ನಿಯರಿಗಿಂತ ಕೂಡ ಹೆಚ್ಚು ಗೌರವವನ್ನು ಪ್ರೀತಿಯನ್ನು ಆಕೆಗೆ ನೀಡುತ್ತಿದ್ದ. ಇದರಿಂದ ದುಃಖಿತರಾದಂತಹ ದಕ್ಷನ ಹೆಣ್ಣು ಮಕ್ಕಳು ತಂದೆಯ ಬಳಿ ಬಂದು ತಮ್ಮಯ ದುಃಖವನ್ನು ಹೇಳಿಕೊಳ್ಳುತ್ತಾರೆ. ಇದರಿಂದ ಕೋಪಗೊಂಡಂತಹ ದಕ್ಷ ಮಹಾರಾಜನು ಚಂದ್ರನಿಗೆ ಕ್ಷಯರೋಗ ಬರುವಂತೆ ಶಾಪವನ್ನು ನೀಡುತ್ತಾನೆ. ದಕ್ಷನ ಶಾಪದಿಂದ ಮುಕ್ತಿಯನ್ನು ಪಡೆಯಲು ಚಂದ್ರನು ಶಿವನನ್ನು ಪೂಜಿಸಿದನು. ಚಂದ್ರದೇವನ ಭಕ್ತಿಗೆ ಮೆಚ್ಚಿದ ಮಹಾಶಿವನು ಚಂದ್ರನನ್ನು ಕುರಿತು, ನಿನ್ನನ್ನು ಶಾಪದಿಂದ ಸಂಪೂರ್ಣವಾಗಿ ಮುಕ್ತನನ್ನಾಗಿ ಮಾಡಲು ಸಾಧ್ಯವಿಲ್ಲ, ಬದಲಾಗಿ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಬಹುದೆಂದು ಹೇಳುತ್ತಾನೆ. ಇದಕ್ಕೆ ಒಪ್ಪಿದ ಚಂದ್ರದೇವನು 15 ದಿನ ಕ್ಷಯರೋಗದಲ್ಲಿ ಮತ್ತು 15 ದಿನ ಹೊಳೆಯುವಂತೆ ಮಾಡುತ್ತಾನೆ. ಹಾಗೆಯೇ ಆತನನ್ನು ತನ್ನ ಜಟೆಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತಾನೆ. ಈಗ ನಾವು ಮಹಾಶಿವನು ಯಾವಾಗಲೂ ಕೂಡ ಡಮರುಗವನ್ನು ಹಿಡಿದುಕೊಂಡಿರುತ್ತಾನೆ, ಅದು ನಮಗೆ ಗೊತ್ತಿರುವ ವಿಷಯ. ಆದರೆ ಸನಾತನ ಧರ್ಮಕ್ಕೆ ಸಂಬಂಧಿಸಿದಂತೆ ಗ್ರಂಥಗಳಲ್ಲಿ ತ್ರಿಮೂರ್ತಿ ದೇವತೆಗಳು ಬ್ರಹ್ಮಾಂಡವನ್ನು ಅಥವಾ ಸೃಷ್ಟಿಯನ್ನು ಸೃಷ್ಟಿಸಿದನೆಂದು ಉಲ್ಲೇಖಿಸಲಾಗಿದೆ.
ಆ ಸಮಯದಲ್ಲಿ ಜಗತ್ತಿನಾದ್ಯಂತ ಕೂಡ ಮೌನ ಅನ್ನೋದು ಆವರಿಸಿತು. ಇದನ್ನು ನೋಡಿದ ಮಹಾಶಿವನಿಗೆ ಸೃಷ್ಟಿ ಮೌನದಿಂದ ಇರುವುದು ಇಷ್ಟವಾಗಲಿಲ್ಲವಂತೆ. ಆವಾಗ ಸೃಷ್ಟಿಯಲ್ಲಿ ಎಲ್ಲವೂ ಕೂಡ ಶೂನ್ಯವೆಂದು ಆತನಿಗೆ ಎಣಿಸತೊಡಗಿತು. ನಂತರ ಬ್ರಹ್ಮದೇವ ಭಗವಾನ್ ಶಿವ ಮತ್ತು ವಿಷ್ಣುವಿನಿಂದ ಅನುಮತಿಯನ್ನು ಪಡೆದುಕೊಂಡು ಸೃಷ್ಟಿಗೆ ಚೈತನ್ಯವನ್ನು ನೀಡಿದನು. ಇದಕ್ಕಾಗಿ ಮಹಾಶಿವನು ತನ್ನ ಕಮಂಡಲದಿಂದ ನೀರನ್ನು ತೆಗೆದುಕೊಂಡು ಮಂತ್ರವನ್ನು ಪಠಿಸಿದ ನಂತರ ಆ ನೀರನ್ನು ನೆಲದ ಮೇಲೆ ಚಿಮುಕಿಸಿದನು. ಇದರಿಂದಾಗಿ ಭೂಮಿ ಅನ್ನೋದು ಕಂಪಿಸತೊಡಗಿತು. ಭೂಕಂಪ ಸಂಭವಿಸಿದೆ ಎಂದು ಎಲ್ಲರಿಗೂ ಭಾಸವಾಯಿತು. ಶಕ್ತಿ ಸ್ವರೂಪಳಾದ ಶಾರದಾದೇವಿಯು ಅದೇ ಸ್ಥಳದಲ್ಲಿರುವ ಮರದಿಂದ ಹೊರಹೊಮ್ಮಿದಳು. ತಾಯಿ ಶಾರದೆ ಚತುರ್ಭುಜಲಾಗಿದ್ದಳು. ತಾಯಿಯ ಒಂದು ಕೈಯಲ್ಲಿ ವೀಣೆ, ಇನ್ನೊಂದು ಕೈಯಲ್ಲಿ ಪುಸ್ತಕ ಮತ್ತು ಮೂರನೇ ಕೈಯಲ್ಲಿ ಜಪಮಾಲೆ ಹಿಡಿದುಕೊಂಡಿದ್ದಳು. ಹಾಗೆಯೇ ನಾಲ್ಕನೇ ಕೈಯಲ್ಲಿ ವರಮುದ್ರೆಯಲ್ಲಿದೆ. ಇದರಿಂದಾಗಿ ಇಡೀ ಜಗತ್ತಿಗೆ ಆಕೆ ವರವನ್ನು ನೀಡುತ್ತಾಳೆ. ತಾಯಿ ಶಾರದೆಯು ತ್ರಿಮೂರ್ತಿಗಳಿಗೆ ನಮಸ್ಕರಿಸಿ ತನ್ನ ವೀಣೆಯಿಂದ ಮಧುರವಾದಂತಹ ಧ್ವನಿಯನ್ನು ನೀಡಲು ಪ್ರಾರಂಭಿಸಿದಳು. ಈ ಕಾರಣದಿಂದಾಗಿ ಚಡಪಡಿಕೆ ಅನ್ನೋದು ಪ್ರಪಂಚದಾದ್ಯಂತ ಹರಡಿತು. ಆ ಸಮಯದಲ್ಲಿ ಮಹಾಶಿವನು ಪ್ರಸನ್ನನಾದನು. ಇದರ ನಂತರ ಅವರು ಸುಮಧುರ ಧ್ವನಿಗೆ ಲಯವನ್ನು ಒದಗಿಸಲು ಡಮರುವನ್ನು ಕಂಡುಕೊಂಡರು. ಇದು ರಾಗ ಮತ್ತು ಸಂಗೀತಕ್ಕೆ ಲಯವನ್ನು ನೀಡಿತು. ಇಡೀ ಬ್ರಹ್ಮಾಂಡದಲ್ಲಿ ಲಯವನ್ನು ಸ್ಥಾಪಿಸಲು ಭಗವಾನ್ ಶಿವನು ಡಮರುಗದೊಂದಿಗೆ ಅವತರಿಸಿದನೆಂದು ಹೇಳಲಾಗುತ್ತದೆ. ಈ ರೀತಿಯಾಗಿ ಇವುಗಳೆಲ್ಲವೂ ಕೂಡ ಮಹಾಶಿವನಿಗೆ ಪ್ರಿಯವಾದವುಗಳು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.